ದೌರ್ಜನ್ಯ ತಡೆ ಪ್ರಕರಣ, ಅಟ್ರಾಸಿಟಿ, ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ.
ಬಂದು ಕಾಂಪೌಂಡ್ ಎಲ್ಲ ಹೊಡೆದಾಕಿ ಕೆಲಸ ಮಾಡ್ತಾರೆ, ಕಟ್ಟಡ ಕಟ್ಟಬೇಕು ಅಂತ ಅಂದ್ಬಿಟ್ಟು ಮುಂದಾಗಿದ್ದಾರೆ.
ಸ್ವತಃ ACP ಅವರೇನೆ ಯಾರು ಇಲ್ಲಿಗೆ ಗಲಾಟೆ ಮಾಡಕ್ ಕಳಿಸಿದ್ರು ಲಾವಣ್ಯ ಅಂತ, ಅವ್ರನ್ನ ಕೇಸಿನಿಂದ ಕೈ ಬಿಟ್ಬಿಡುತ್ತಾರೆ.
ನಾವು ನ್ಯಾಯ ಕೊಡಿಸ್ಕೊಡ್ತೀವಿ.
ಕೊಡಿಸ್ಬೇಕು ಆ ನಿಟ್ಟಿನಲ್ಲಿ. ಹಾಗೂ ಅಖಿಲ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಎಂ ಗುರುಮೂರ್ತಿ ಅವರು ಬಂದಿದ್ದಾರೆ, ಗುರುಮೂರ್ತಿ ಅವರಿದ್ದಾರೆ. ಹಾಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಉಪಾಧ್ಯಕ್ಷರಾದಂಥ ಹರೀಶ್ ಅವರಿದ್ದಾರೆ.
ಇವತ್ತು ತಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಅಂದರೆ, ಬೆಂಗಳೂರಿನ ಪ್ರತಿಷ್ಠಿತ ಜಾಗ ಏನು BDA Visvesvaraya layout attached, Bharat Nagar BL layout attached ಒಂದು ಜಾಗ ಹೇರೋಹಳ್ಳಿ ಗ್ರಾಮ ಇದೆ. ಅಲ್ಲಿ ದಲಿತ ಕುಟುಂಬಕ್ಕೆ ಸೇರಿದಂಥ ಸರ್ವೆ ನಂಬರ್ 148ರಲ್ಲಿ 4.08 ಗುಂಟೆ ಜಮೀನಿರುತ್ತೆ. ಆ ಜಮೀನಿಗೆ ಇದು ಪಿತ್ರಾರ್ಜಿತವಾಗಿ ಬಂದಿರುತ್ತೆ. ಆ ಪಿತ್ರಾರ್ಜಿತವಾಗಿ ಬಂದಂಥ ಜಮೀನು ಪೌತಿ ವಾರಸು ಖಾತೆಯಾಗಿ ದಲಿತ ಕುಟುಂಬದವರಾದಂಥ ಹರೀಶ್ ಕುಮಾರ್ ಆರ್, ಭರತ್ ಕುಮಾರ್ ಆರ್, ಮತ್ತು ಶಿವಪ್ರಸಾದ್ ಆರ್, ಮತ್ತು ಶಿವಕುಮಾರಿ ಎ ಅವ್ರ ತಾಯಿ, ಅವರ ಹೆಸರಿನಲ್ಲಿ ಪೌತಿ ವಾರಸು ಅಂದರೆ ತಂದೆಯಿಂದ ಹೆಂಡತಿ ಮಕ್ಕಳಿಗೆ ಬಂದಂಥ ಸೊತ್ತಾಗಿರುತ್ತೆ. ಈ ಸೊತ್ತಿಗೆ ಬಹಳಷ್ಟು ಬೆಲೆ ಇದೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತ ಸೊತ್ತಿದ್ದು, ಸುಮಾರು 4-5 ಕೋಟಿ ಬೆಲೆ ಬಾಳಂತ ಸೊತ್ತಿಗೆ ಮಾನ್ಯ ವಸತಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ವೆಂಕಟೇಶ ಅಯ್ಯನವ್ರು ಕಣ್ಣು ಬೀಳುತ್ತೆ. ಕಣ್ಣು ಬಿದ್ದು ಅವರು ತನ್ನ ಮಗಳ ಹೆಸರಿಗೆ ಒಂದು ಬೋಗಸ್ ಸೇಲ್ ಡೀಡ್ ಮಾಡ್ತಾರೆ. ಆ ಸೇಲ್ ಡೀಡಲ್ಲಿ ಈ ಸರ್ವೆ ನಂಬರ್ ಇರಲ್ಲ, ಈ ಸರ್ವೆ ನಂಬರು ಆ ಸೇಲ್ ಡೀಡಲ್ಲಿ ಇರಲ್ಲ. ಆದರೆ ಸಹ ಸ್ಥಳೀಯ ರೌಡಿಗಳು, ಮಂಜೇಶ್ ಅಂತ ಒಬ್ಬ ರೌಡಿ ಶೀಟ್ರು ಅವನು, ಚೇತನ್ ಅಂತ ರೌಡಿ ಶೀಟ್ರು ಅವನು, ರಾಜು ಅಂತ ಒಬ್ಬ ಬಹಳ ದೊಡ್ಡ ರೌಡಿ, ಆತ ಕಾಂಟ್ರಾಕ್ಟ್ ಮಾಡಿಸ್ತಾನೆ ಮತ್ತೆ ರೌಡಿ ರಾಜು ಅಲಿಯಾಸ್ ಬಸವರಾಜು, ಅವನು ಇಷ್ಟು ಜನರನ್ನ ಕರ್ಕೊಂಡ್ಬಂದು ಈ ರೌಡಿ ಪಟಾಲಂ ಜೊತೆ ಬಂದು ಇವರೇನು ಕಾಂಪೌಂಡ್ ಹಾಕಿ ಫೋನ್ ನಂಬರ್ ಬರೆದಿದ್ದಾರೆ, ಸರಿಯಾಗಿ ಫೋನ್ ನಂಬರ್ ಎಲ್ಲಿ ಬರೆದಿರ್ತಾರೆ ಅಲ್ಲೇನೆ JCB ತಂದು ಕಾಂಪೌಂಡ್ ಹೊಡೆದಾಕಿ ಆ ಮನೆ ಆ ಜಮೀನಲ್ಲಿ ಕೆಲಸ ಮಾಡಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದಂಥ ಜನಗಳನ್ನ ತಡೆಯೋದಕ್ಕೆ ಹೋದಂಥ ಹರೀಶ್ ಮೇಲೆ ಜಾತಿ ದೌರ್ಜನ್ಯ ನಡೀತದೆ. ಆ ದೌರ್ಜನ್ಯ ನಡೆದ ಮೇಲೆ ಅವರು ಪ್ರಕರಣ ದಾಖಲಿಸ್ತಾರೆ. ಪೊಲೀಸರು ಪ್ರಕರಣ ಮೊದಲು ದಾಖಲಿಸಲ್ಲ.
ಹೈಯರ್ ಆಫೀಸರ್ಗಳು ಗಮನಕ್ಕೆ ತಂದು ವಿಡಿಯೋ ಎಲ್ಲ ತೋರಿಸಿದ ಮೇಲೆ ದೌರ್ಜನ್ಯ ತಡೆ ಪ್ರಕರಣ, Atrocity Prevention of Atrocities Act ಪ್ರಕಾರ ದೌರ್ಜನ್ಯ ಪ್ರಕರಣ ದಾಖಲಿಸ್ತಾರೆ. ದಾಖಲಿಸಿದ ನಂತರನೂ ಅವನು ಬೇಲ್ ತಗೊಂಡ್ಬಂದು ಮತ್ತೆ ಮತ್ತೆ ಇವ್ರ ಮೇಲೆ ಆ ಜಾಗನ ಅತಿಕ್ರಮಣ ಮಾಡೋದಕ್ಕೆ ಬರ್ತಾನೆ ರಾಜು ಅಂತ. ಎಷ್ಟು ಸಲ ಕಂಪ್ಲೇಂಟ್ ಕೊಟ್ರೇನೋ ಯಾರು ಕಂಪ್ಲೇಂಟ್ನ ತಗೊಳಲ್ಲ, ಕೇಸ್ ರಿಜಿಸ್ಟರ್ ಮಾಡಲ್ಲ. ನೋಡಿ, ಅವನು ಬೇಲ್ ತಗೊಂಡಿರ್ತಾನೆ, ಅಟ್ರಾಸಿಟಿ ಕೇಸ್ ಆಗಿರ್ತದೆ, ಬೇಲ್ ತಗೊಂಡಿರ್ತಾನೆ. ಮತ್ತೆ ಅವನು ಅಟೆಂಪ್ಟ್ ಮಾಡಿದ್ರೆ ಬೇಲ್ ಕ್ಯಾನ್ಸಲ್ ಮಾಡಬೇಕು, ಮತ್ತೆ ಮತ್ತೆ ಕೇಸ್ ರಿಜಿಸ್ಟರ್ ಮಾಡಬೇಕು, ದಲಿತರಿಗೆ ರಕ್ಷಣೆ ಕೊಡಬೇಕು ಪೊಲೀಸ್ನವರು. ಆದ್ರೆ ಈ ಪ್ರಕರಣದಲ್ಲಿ ಆ ಥರ ಆಗಲ್ಲ. ಸ್ವತಃ ACP ಅವರೇನೆ ಯಾರು ಇಲ್ಲಿಗೆ ಗಲಾಟೆ ಮಾಡಕ್ ಕಳಿಸಿದ್ರು ಲಾವಣ್ಯ ಅಂತ, ಅವ್ರನ್ನ ಕೇಸ್ನಿಂದ ಕೈ ಬಿಟ್ಬಿಡ್ತಾರೆ. ಇಡೀ ಪ್ರಕರಣದ ರೂವಾರಿ ವೆಂಕಟೇಶಯ್ಯ ಆತನ್ನೇ ಕೇಸ್ನಿಂದ ಕೈ ಬಿಡ್ತಾರೆ. ಇದು ACP ಅವರು ತನಿಖೆ ನಡೆಸಂತ ರೀತಿ. ACP ಅವ್ರ ಹತ್ರ ಸೀರಿಯಸ್ ಆಗಿ ಮಾತಾಡೋದು ಏನ್ ಹೇಳ್ತಾರೆ ಅಂದ್ರೆ, ಹೋಮ್ ಮಿನಿಸ್ಟರ್ ವಿಶೇಷ ಕರ್ತವ್ಯಾಧಿಕಾರಿ ಲತಾ ಅವರೇ ಫೋನ್ ಮಾಡಿ ನಮ್ಗೆ ಈ ತರ ಡೈರೆಕ್ಷನ್ ಕೊಟ್ಟಿದ್ದಾರೆ, DCP ಅವರು ಕೂಡ ನಮ್ಮ ಮೇಲೆ ಒತ್ತಡ ಇರ್ತಾ ಇದ್ದಾರೆ, ಹಂಗಾಗಿ ನಾವ್ ಹಿಂಗ್ ಮಾಡ್ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಜಮೀರ್ ಅಹಮದ್ ಅವರು ಖುದ್ದಾಗಿ ಅಡಿಷನಲ್ ಕಮಿಷನರ್ ಅವ್ರಿಗೆ, DCP ಅವ್ರಿಗೆ ಫೋನ್ ಮಾಡಿ ಇದು ನನ್ನ ಪರ್ಸನಲ್ ಕೇಸ್ ಅಂತ ತಗೊಂಡು ನೀವು ಅಟೆಂಡ್ ಮಾಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ನವರೇ ಹೇಳ್ತಾ ಇದ್ದಾರೆ. ಈಗ ನಾವು ಯಾರ ಹತ್ರ ರಕ್ಷಣೆಗೆ ಹೋಗ್ಬೇಕು? ದಲಿತರ ಜಮೀನುಗಳನ್ನ ಉಳಿಸ್ಬೇಕಾದಂತ, ರಕ್ಷಣೆ ಮಾಡಬೇಕಾದಂತ ಮುಖ್ಯಮಂತ್ರಿಗಳು ಕಣ್ಣು ಮುಚ್ಕೋತಿದ್ದಾರೆ. ಮುಖ್ಯಮಂತ್ರಿಗಳ ಮಾತಿಗೆ, ಅವ್ರ ಲೆಟರ್ಗೆ 5 ರೂಪಾಯಿ ಮರ್ಯಾದೆ ಇಲ್ಲ ರೀ. ಅವ್ರೊಂದು ಲೆಟರ್ ಕೊಟ್ಟಿದ್ದಾರೆ, ಇದುವರೆಗೂ ಅದ್ರ ಮೇಲೆ ಏನೂ ಆಕ್ಷನ್ ಆಗಲ್ಲ. ಮುಖ್ಯಮಂತ್ರಿಗಳ PS ವೆಂಕಟೇಶಯ್ಯನವರು ಲೆಟರ್ ಕೊಡ್ತಾರೆ ಇವರಿಗೆ ರಕ್ಷಣೆ ಕೊಡಿ ಅಂತ. ಇದುವರೆಗೂ ಪೊಲೀಸ್ನವರಾಗ್ಲಿ ರೆವಿನ್ಯೂ ಆಫೀಸರ್ಗಳಾಗ್ಲಿ 10 ರೂಪಾಯಿ ಮರ್ಯಾದೆ ಅದಕ್ಕೆ ಕೊಡಲ್ಲ. ಬೆಂಗಳೂರಿನಲ್ಲಿ ದಲಿತರ ಮಾನ, ಪ್ರಾಣ, ಆಸ್ತಿ ಕಾಪಾಡಬೇಕಾದಂತ DC ಇದುವರೆಗೂ ಇಲ್ಲಿಗೆ ವಿಸಿಟ್ ಕೊಟ್ಟಿಲ್ಲ, ಇದೇನಾಗಿದೆ ಅಂತ ನೋಡಿಲ್ಲ. ಇಡೀ ಸರ್ಕಾರ ವಸತಿ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿಯ ಬೇನಾಮಿ ಆಸ್ತಿಗಳಿಗೆ ಬೆಂಗಾವಲಾಗಿ ನಿಂತಿದೆ. ಇಂಥ ಸಚಿವರು ಮತ್ತೆ ಅಧಿಕಾರಿಗಳ ನಡೆಯನ್ನು ಖಂಡಿಸ್ತಾ ಅಖಿಲ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟ ಏನನ್ನ ಒತ್ತಾಯಿಸ್ತಾ ಇದೆ ತಮ್ಮ ಮುಖಾಂತರ? ಏನು ಒತ್ತಾಯಿಸ್ತಾ ಇದೆ ಅಂದ್ರೆ, ಹೋಮ್ ಮಿನಿಸ್ಟರ್ ಅವರ ವಿಶೇಷ special officer Latha, housing minister special officer Venkateshaiah ಅವ್ರನ್ನ ಅವ್ರ ಹುದ್ದೆಗಳಿಂದ ಕೂಡಲೇ ಬಿಡುಗಡೆಗೊಳಿಸಬೇಕು. ಅವರನ್ನ ಅಮಾನತಲ್ಲಿಟ್ಟು ಇನಾಕ ತನಿಖೆ ನಡೆಸಬೇಕು. ಇದು ಪ್ರೂವ್ ಆದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಜೈಲಿಗೆ ಕಳಿಸ್ಬೇಕು, ಸೇವೆಯಿಂದ ವಜಾ ಮಾಡಬೇಕು ಅಂತ ಇವತ್ತು ಅಖಿಲ ಕರ್ನಾಟಕ ಮಾದಿಗ ಸಂಘಟನೆಗಳ ಒಕ್ಕೂಟ ತಮ್ಮ ಮುಖಾಂತರ, ಏನು ತಾವು ಪತ್ರಕರ್ತರಿದ್ದೀರಿ, ತಮ್ಮ ಮುಖಾಂತರ ಈ ಒತ್ತಾಯ ಮಾಡ್ತಾ ಇದ್ದೀವಿ. ಕಮಿಷನರ್ಗೆ ಲೆಟರ್ ಕೊಡ್ತೀವಿ. ಕಮಿಷನರು ಅಡಿಷನಲ್ ಕಮಿಷನರ್ ಕೊಡ್ತೀವಿ ಲೆಟ್ರು, ಸಮಾಜ ಕಲ್ಯಾಣ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತೀವಿ, ಸೋಷಿಯಲ್ ವೆಲ್ಫೇರ್ ಕಮಿಷನರ್ ಕೊಡ್ತೀವಿ. ಇದುವರೆಗೂ ಯಾವುದೇ ರೀತಿ ಕ್ರಮ ಆಗಿಲ್ಲ. ಕ್ರಮ ತಗೊಳ್ಳೋದಕ್ಕೆ ಈ ಸರ್ಕಾರ ರೆಡಿ ಇಲ್ಲ. ಆದ್ರಿಂದ ತಾವೆಲ್ಲರೂ ಮಾಧ್ಯಮ ಮಿತ್ರರಿದ್ದೀರಿ, ದನಿ ಇಲ್ಲದಂಥ ಈ ದಲಿತರಿಗೆ ದನಿ ಆಗಬೇಕು. ಭೂಗಾಳರ ಜೊತೆ ಶಾಮೀಲಾಗಿರ್ತಕ್ಕಂಥ ಇಡೀ ಸರ್ಕಾರದ ವ್ಯವಸ್ಥೆನ ತಾವು ಖಂಡಿಸ್ಬೇಕು. ನಮ್ಮ ದನಿ ಇಲ್ಲದಂಥ ಹರೀಶ್ ಕುಮಾರ್ ಅವರಿಗೆ ದನಿ ಆಗಬೇಕು. ನಾವು ಅಖಿಲ ಕರ್ನಾಟಕ ಮಾದಿಗ ಸಂಘಟನೆ ಒಕ್ಕೂಟಗಳ ಒಕ್ಕೂಟ ಜೊತೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟಗಳು, ಎಲ್ಲ ಸಂಘಟನೆಗಳು ಇವತ್ತು ಇವರಿಗೆ ಸಪೋರ್ಟ್ ಮಾಡೋಂಥ ಎಲ್ಲ ಮಾತುಕತೆಗಳು ನಡೀತಾ ಇದ್ದಾವೆ.
ಯಾವಾಗ ಖರೀದಿ ಮಾಡ್ತಾರೆ, ಎಲ್ಲ ಆಸ್ತಿ ಪತ್ರಗಳು ನಮ್ಮ ತಂದೆ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ. RTC ಆಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ಆಸ್ತಿಗಳು ದಾಖಲಾತಿಗಳು ನಮ್ಮ ತಂದೆ ಹೆಸರು ಬರುತ್ತೆ. ಅದಾದ್ಮೇಲೆ ಸರ್ ದಾಖಲಾತಿಗಳು ನಮ್ಮ ತಂದೆ ಹೆಸರು ಬರುತ್ತೆ. 2015ರಲ್ಲಿ ಆರೋಗ್ಯ ವಿಚಾರವಾಗಿ ನಮ್ಮ ತಂದೆಯವರು ಮರಣ ಹೊಂದ ಮೇಲೆ ಅದರ ಲೀಗಲ್ ರೆಪ್ರೆಸೆಂಟೇಟಿವ್ ಅಂದರೆ ನಾವು, ನಮ್ಮ ತಾಯಿ ಮಕ್ಕಳಾದ ನಾವು, ನಾನು, ನನ್ನ ತಮ್ಮದಿರು, ನಮ್ಮ ಹೆಸರಿಗೆ ಪಾವತಿ ಖಾತಾ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 20-25 ವರ್ಷದಿಂದ ಆಸ್ತಿ ಕಾಪಾಡಿಕೊಂಡು ಒಂದು ಕಾಂಪೌಂಡ್ ಹಾಕೊಂಡು ಒಳಗಡೆ ಒಂದು ಪುಟ್ಟ ಒಂದು 2-3 ಮನೆ ಕಟ್ಕೊಂಡು ಇಲ್ಲಿ ಇವಾಗಲೂ ವಾಸ ಇದ್ದೀವಿ. ಇದ್ರ ಮಧ್ಯೆ ಏಪ್ರಿಲ್ ಮೇ ತಿಂಗಳಿಂದ ಸ್ಟಾರ್ಟ್ ಆಯ್ತು. ಇದು ಒಂದು ಬೋಗಸ್ ಕ್ರಯಪತ್ರ ಸೃಷ್ಟಿ ಮಾಡ್ತಾರೆ ಲಾವಣ್ಯ ಅನ್ನೋರು. ಅವ್ರ ತಂದೆಯವರು ಯಾರು ಅಂತ ವಿಚಾರಣೆ ಮಾಡ್ಕೊಂಡು ಹೋದ್ರೆ ಜಮೀರ್ ಅಹಮದ್ ಖಾನ್ ಏನು ಸಚಿವರಿದ್ದಾರೆ, ಅವರ ಸ್ಪೆಷಲ್ ಆಫೀಸರ್ ವೆಂಕಟೇಶಯ್ಯ ಅಂತ ಅವ್ರ ಮಗಳ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಸರ್, ನಾನು ಏನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಎಷ್ಟು ಸಲ ಹೋಗಿದ್ದೀನಿ ಅಂತಂದ್ರೆ ಅದಕ್ಕೆ ಲೆಕ್ಕ ಇಲ್ಲ. ಪ್ರತಿ ಸಲ ಹೋದಾಗೂ ನನಗೆ NCR ಮಾಡೋದು, ಕೋರ್ಟ್ಗೆ ಹೋಗಿ ಅನ್ನೋದು, NCR ಮಾಡಿ ಸರ್ ನನ್ನ ಆಸ್ತಿನ ಡೆಮಾಲಿಷ್ ಮಾಡಿ ಒಳಗಡೆ ಬರ್ತಾ ಇದ್ದಾರೆ ಅವರು ಅಂತ ನಾನು ಹೇಳ್ತಾ ಇದ್ದೀನಿ, ವಿತ್ ಫೋಟೇಜಸ್ಸು, ವಿತ್ ವಿಡಿಯೋಸು. ಆಮೇಲೆ ಖುದ್ದು ಒಬ್ಬ ಗೌರ್ಮೆಂಟ್ ಅಧಿಕಾರಿ ರೌಡಿಗಳ ಜೊತೆ ಬಂದು ಬ್ಯಾಕ್ಗ್ರೌಂಡ್ನಲ್ಲಿ ಪೊಲೀಸ್ನವ್ರು ಸಪೋರ್ಟ್ ಇಟ್ಕೊಂಡು ಕಾಂಪೌಂಡ್ ಉಡ್ಸೋದಂದ್ರೆ ಏನು, ಮನೆ ಉಡ್ಸೋದಂತಂದ್ರೆ ಏನು, ಇದಕ್ಕೇನು ಒಂದು ಲಂಗು ಲಗಾಮಿಲ್ಲದೆ ಇವ್ರು ಮಾಡಿದ್ದೇ ಆಟ ಅನ್ನೋ ಥರ ನಡ್ಕೊತಾ ಇದ್ದಾರೆ. ನಾನು ನನ್ನ ಅನ್ಯಾಯನ ಮೇಲ್ಕಂಡು ಎಲ್ಲ ಅಧಿಕಾರಿಗಳಿಗೂ ನಾನು ಕೊಟ್ಟಿದ್ದೀನಿ, ತಮ್ಮಲ್ಲಿ ಆಲ್ರೆಡಿ ಅದಿದೆ ನಿಮ್ಮ ಹತ್ರ. ಎಲ್ಲ ಅಧಿಕಾರಿಗಳಿಗೂ ನಾನು ಮನವಿ ಕೊಟ್ಟಿದ್ದೀನಿ. ನನಗೆ ಸೂಕ್ತ ರಕ್ಷಣೆ ಇಲ್ಲ, ನನ್ನ ಜಮೀನಿಗೆ ರಕ್ಷಣೆ ಇಲ್ಲ. ಜಮೀನ್ದಾರನಾಗಿ ನಾನು ಅಂದರೆ ಏನು ನನ್ನ ಹೆಸರಲ್ಲಿ ದಾಖಲಾತಿಗಳು ಲೀಗಲ್ ಆಗಿದ್ರು ಒಂದು ಬೋಗಸ್ ಕ್ರಯ ಪತ್ರಕ್ಕೆ ಏನು 2021ರಲ್ಲಿ ಒಂದು ಸೃಷ್ಟಿ ಮಾಡ್ಕೊಂಡು ತಂದಿದ್ದಾರೆ. ಆ ಕ್ರಯ ಪತ್ರಕ್ಕೆ ಪೊಲೀಸ್ನವರ ಕುಮ್ಮಕ್ಕು ಶಾಮೀಲು. ಆ ಆಸ್ತಿ ನಾವು ಖರೀದಿ ಮಾಡಿದಾಗ ಲಕ್ಷಗಳಿತ್ತು 2005ರಲ್ಲಿ, ಅದು ಕೋಟಿ ಬೆಲೆ ಬರುತ್ತೆ ಅಂತ ನಾವು ಅಂದ್ಕೊಂಡಿಲ್ಲ. ನಾವು ಯಾವತ್ತೂ ಮಾರಾಟನೇ ಮಾಡಿಲ್ಲ, ಇವತ್ತವರೆಗೂ ಆಸ್ತಿ ಕಾಪಾಡ್ಕೊಂಡು ಬಂದಿದ್ದೀವಿ. ಈಗ ಏಕಾಏಕಿ ಬಂದು ಕಾಂಪೌಂಡ್ ಎಲ್ಲ ಹೊಡೆದಾಕಿ ಕೆಲಸ ಮಾಡ್ತಾ ಇದ್ದಾರೆ, ಕಟ್ಟಡ ಕಟ್ಟಬೇಕು ಅಂತ ಅಂದ್ಬಿಟ್ಟು ಮುಂದಾಗಿದ್ದಾರೆ. ದಯಮಾಡಿ ನಾನು ತಮ್ಮಲ್ಲಿ ಏನು ವಿನಂತಿ ಮಾಡೋದು ಅಂತಂದರೆ, ಯಾರು ರಕ್ಷಣೆ ಕೊಡಲಿಲ್ಲ ಅಂತಂದ್ರು ನಾನು ಕೊನೆಗೆ ನಿಮ್ಮ ಹತ್ರ ಬಂದಿದ್ದೀನಿ, ನೀವಾದರೂ ನನಗೆ ರಕ್ಷಣೆ ಕೊಡ್ತೀರಾ ಅಂತ. ಪೊಲೀಸ್ನವರಿಂದ ಆಗಲಿಲ್ಲ, ಏನು ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಆಗಲಿಲ್ಲ. ಅವರೆಲ್ಲ ಬಿಟ್ಟು ನಾನು ಕೊನೆಗೆ ನೀವೇ ಒಬ್ಬರೇ ನನಗೆ ಆಪ್ಷನ್ ಆಗಿರೋದು. ದಯಮಾಡಿ ನನಗೆ ನ್ಯಾಯ ಕೊಡಿಸ್ಕೊಡಿ. ಈ ವಿಚಾರನ ನೀವು ನಿಮ್ಮ ಕಡೆಯಿಂದ ಏನು ನನಗೆ ಸಹಾಯ ಮಾಡೋಕ್ಕಾಗುತ್ತೆ, ದಯಮಾಡಿ ನನ್ನ ಆಸ್ತಿಗೆ ರಕ್ಷಣೆ ಮಾಡಿಕೊಡಿ ಅಂತ ನಾನು ಅಷ್ಟೇ ವಿನಂತಿ ಮಾಡ್ಕೊಂಡಿದ್ದೀನಿ.